ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಶಿರಗೂರು ಗ್ರಾಮದಲ್ಲಿ ಘಟನೆ ನಡೆದಿದೆ. ಬಸವ ವಸತಿ ಯೋಜನೆ ಅನುದಾನದಲ್ಲಿ ಮಂಜೂರಾದ ಎರಡು ನೂರ ಮೂವತ್ಮೂರು ಮನೆಗಳಿಗೋಸ್ಕರ ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬೇಜವಾಬ್ದಾರಿತನದಿಂದ ಎರಡು ನೂರ ಮೂವತ್ಮೂರು ಮನೆಗಳು ನೋಂದಣಿಯಾಗಿಲ್ಲ. ಎಂಟು ದಿನಗಳು ಕಾಲಾವಕಾಶವಿದ್ದರೂ ಸಹಿತ ಕೆಲಸ ಮಾಡದೆ ಕಾಲಹರಣ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೌಜನ್ಯ ಪ್ರಭಾಕರ್. ಮನೆ ಮಂಜೂರು ಮಾಡಲು ಬೇಕಾಗುವ ಎಲ್ಲ ದಾಖಲೆಗಳನ್ನು ಒದಗಿಸಿದರೂ ಮನೆ ಮಂಜೂರಾತಿ ಮಾಡಿಲ್ಲ. ಅಭಿವೃದ್ಧಿ ಅಧಿಕಾರಿಯನ್ನ ಸ್ಥಳೀಯರು ಪ್ರಶ್ನಿಸಿದರೆ ಲಾಗಿನ್ ಬಂದಾಗಿದೆ, ಲಾಗಿನ್ ಚಾಲನೆ ಆದರೆ ಹಾಕುತ್ತೇನೆ ಎನ್ನುತ್ತಾರೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ಬೀಗ ತೆಗೆಯೋದಿಲ್ಲ ಎಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಇದರಿಂದ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಪಂಚಾಯಿತಿಯ ಹೊರಗಡೆ ಕುಳಿತಿದ್ದಾರೆ. ಇನ್ನು ಸ್ಥಳಕ್ಕೆ ಕುಡಚಿ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಇದ್ಯಾವ ವಿಷಯಕ್ಕೂ ಜಗ್ಗದ ಪ್ರತಿಭಟನಾಕಾರರು ನಮಗೆ ನ್ಯಾಯ ಸಿಗುವವರೆಗೂ ಪಂಚಾಯಿತಿ ಬೀಗ ತೆಗೆಯುವುದಿಲ್ಲ ಎಂದು ಹಠ ಹಿಡಿದಿದ್ದಾರೆ. ನಮಗೆ ನ್ಯಾಯ ಸಿಕ್ಕರೆ ಗ್ರಾಮ ಪಂಚಾಯಿತಿ ಬೀಗ ತೆಗೆಯುತ್ತೇವೆ, ಇಲ್ಲವಾದರೆ ಬೀಗ ತೆಗೆಯೋದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ವಿಠಲ್ ಭಜಂತ್ರಿ, ಚಿಕ್ಕೋಡಿ. ಇದು Suvarna Times, ನೇರ ನುಡಿ ಕನ್ನಡ ಧ್ವನಿ.
ವೈಯಕ್ತಿಕ ರಾಜಕಾರಣಕ್ಕೆ ಸಂಬಂಧ ಇದ ಇದು ನೋಡ್ದು ಹೊಂಟೈತ್ರಿ ಎಲ್ಲರಿಗೆ. ಇದ್ರಾಗ ಏನಾಗೈತ್ರಿ, ನಾವು ಸಾಯ್ತೇವೆ, ಬಡವ್ರು ಸಾಯ್ತವ್ರಿ. ಈಗ ಈಗ ಎರಡ್ನೂರ ಇಪ್ಪತ್ತು ಮನೆಗಳೇನು ಲ್ಯಾಪ್ಸ್ ಆಗ್ಯಾವ್ರಿ ಇವತ್ತ. ಅದ್ರ ಸಂಬಂಧ ನಾವೀಗ ಪಂಚಾಯತಿ ನಾವೀಗ ಬೀಗ ಹಾಕ್ಯವ್ರಿ ಇವತ್ತ. ಅವ ಪಂಚಾಯತಿದ ನಮ್ಗೆಲ್ಲ ಮನೆಗಳ ಸ್ಯಾಂಕ್ಷನ್ ಆಗೋ ತನಕ ನಾವು ಬೀಗ ತೆಗಿಯಂಗಿಲ್ಲ ಅಂತ ನಾವು ಇಷ್ಟು ಕೇಳ್ಕೊಳ್ತೇವ್ರಿ ನಮ್ಗೆಲ್ಲರಿಗೆ ಸರ್ಕಾರ ವತಿಯಿಂದ.
ತಮ್ಮ ಹೆಸರು?
ತಮ್ಮ ನಮ್ಮ ಹೆಸರು ಮಾಧ್ಯಮದ ಮೂಲಕ ನಾವು ಕೇಳ್ಕೊತೇವ್ರಿ. ನಮ್ಮ ಹೆಸರು ಶಿವಾನಂದ ಬಾಳಪ್ಪ ಕಮ್ಲೇರಿ.
ಸಿ ಅವರು ನೋಡ್ರಿ ಒಂದೊಂದು ನಾಲ್ಕು ದಿವಸ ಆಗ್ಬೋದು ಅಂತ ಹೇಳಿದ್ರೆ ನಮ್ಗೆ ಭರವಸೆ ಬೇಡ, ಭರವಸೆ ಬೇಡ. ನಮಗೇನೈತೆ, ನಮ್ದೇನೈತೆ ಎರಡು ನೂರ ಮೂವತ್ತ್ಮೂರು ಮನೆಗಳ ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಡ್ರಿ, ನಾವು ಇಲ್ಲೇ ಹೋಗ್ತೀವಿ.
ಹೋಗ್ತೀರಂದ್ರೆ ಕೀಲಿ ತೆಗಿತೀರೋ?
ಕೀಲಿ ತೆಗಿತೀವಿ, ಅಲ್ಲಿವರೆಗೂ ನಾವು ಕೀಲಿ ತೆಗಿತೀವಿ.
ತಮ್ಮ ಹೆಸರು?
ರಾಹುಲ್ ಕಾಂಬ್ಳೆ.